हम हर बार पाकिस्तान को ऐसे पटक के मारेंगे। हिंदुस्तान जिंदाबाद।
ಪಂದ್ಯ ಗೆದ್ದ Champion ತಂಡಕ್ಕೆ ಟ್ರೋಫಿ ನೀಡೋದಕ್ಕೆ ನಿರಾಕರಿಸೋ ಪದ್ಧತಿಯನ್ನ ನಾನೆಂದಿಗೂ ನೋಡಿಲ್ಲ ಅಂತ ಭಾರತ ತಂಡದ ನಾಯಕ Suryakumar Yadav ಹೇಳಿದ್ದಾರೆ. Dubai ನಲ್ಲಿ ನಡೆದಂತಹ ಏಷ್ಯಾ ಕಪ್ ಫೈನಲ್ ಪಂದ್ಯದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಜಯಭೇರಿ ಬಾರಿಸಿದೆ. ಆದರೆ ಭಾರತ ತಂಡ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ ಹಾಗೆ ಪಾಕಿಸ್ತಾನದ ಸಚಿವ Mohsin Naqvi ಅವರಿಂದ ಟ್ರೋಫಿಯನ್ನ ಸ್ವೀಕರಿಸೋದಕ್ಕೆ ನಿರಾಕರಿಸಿತು. ಹೀಗಾಗಿ ಭಾರತ ಗೆದ್ರೂ ಟ್ರೋಫಿ ಸಿಕ್ಕಿಲ್ಲ. ಇದರ ಬಗ್ಗೆ ಬೇಸರ ವ್ಯಕ್ತಪಡಿಸಿರೋ Suryakumar Yadav ಅವರು, ನಾನು ಕ್ರಿಕೆಟ್ ಆಡೋದಕ್ಕೆ ಶುರು ಮಾಡಿದ ದಿನಗಳಿಂದ ಇಂತಹ ಪದ್ಧತಿಯನ್ನ ಯಾವತ್ತೂ ನೋಡಿಲ್ಲ. ಚಾಂಪಿಯನ್ಗಳಾದ್ರೂ ಟ್ರೋಫಿ ಕೊಡದೇ ಇರೋದು ಇದೆಂಥ ಪ್ರಕ್ರಿಯೆ, ಇಂಥ ವ್ಯವಸ್ಥೆಯನ್ನ ನಾನೆಂದೂ ಕಂಡಿರಲಿಲ್ಲ ಅಂತ ಹೇಳಿದ್ದಾರೆ. ಪಂದ್ಯದ ನಂತರದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ Suryakumar Yadav ಅವರು ಟ್ರೋಫಿ ನೀಡದ ಐಸಿಸಿ ನಿರ್ಧಾರದ ಬಗ್ಗೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಚಾಂಪಿಯನ್ಗಳಾದ್ರೂ ಟ್ರೋಫಿ ಕೊಡದೇ ಇರೋದನ್ನ ನಾನೆಂದೂ ನೋಡಿಲ್ಲ. ಆದ್ರೆ ನನ್ನ ನಿಜವಾದ ಟ್ರೋಫಿಗಳು ಡ್ರೆಸ್ಸಿಂಗ್ ರೂಮ್ನಲ್ಲಿ ಕುಳಿತಿವೆ. ನನ್ನ ಹದಿನಾಲ್ಕು ಸಹ ಆಟಗಾರರು ಹಾಗೆ ಸಹಾಯಕ ಸಿಬ್ಬಂದಿಗಳೇ ನನಗೆ ಟ್ರೋಫಿ. ಅವರು ಈ ಪ್ರಶಸ್ತಿಯನ್ನ ಗೆಲ್ಲೋದಕ್ಕೆ ಕಾರಣ. ಆದರೂ ಕಷ್ಟಪಟ್ಟು ಪಂದ್ಯಾವಳಿಯಲ್ಲಿ ಗೆದ್ದ ತಂಡಕ್ಕೆ ಟ್ರೋಫಿ ಕೊಡದೇ ಇರೋದನ್ನ ನಾನು ಯಾವತ್ತೂ ನೋಡಿರಲಿಲ್ಲ. ನಾಲ್ಕನೇ ತಾರೀಕಿನಿಂದ Dubai ನಲ್ಲಿ ನಾವು ಗೆದ್ದಿದ್ದೀವಿ. ಇಂದು ಒಂದು ಪಂದ್ಯ ಆಡಿದೀವಿ. ಎರಡು ದಿನಗಳಲ್ಲಿ ಎರಡು ಬ್ಯಾಕ್ ಟು ಬ್ಯಾಕ್ ಒಳ್ಳೆ ಪಂದ್ಯಗಳನ್ನ ಆಡಿದೀವಿ. ನಾವು ಟ್ರೋಫಿ ಪಡೆಯೋದಕ್ಕೆ ಅರ್ಹರು ಅಂತ ಹೇಳಿದ್ರು. ಹಾಗೆ ಇದೇ ವೇಳೆ ತಾವು ಏಷ್ಯಾ ಕಪ್ ಪಂದ್ಯಾವಳಿಗಳಿಂದ ಗಳಿಸಿದ ಸಂಪೂರ್ಣ ಪಂದ್ಯದ ಶುಲ್ಕವನ್ನ ಭಾರತೀಯ ಸಶಸ್ತ್ರ ಪಡೆಗಳಿಗೆ ನೀಡುವುದಾಗಿ ಘೋಷಿಸಿದ್ರು. ತಮ್ಮ ತಂಡದ ಆಟಗಾರರು ಉತ್ತಮ ಪ್ರದರ್ಶನ ನೀಡಿದ್ರು. ಮುಂಬರೋ ವಿಶ್ವಕಪ್ ವರ್ಷಕ್ಕೆ ಈ ಕ್ಷಣಗಳು ಬಹಳ ಮುಖ್ಯ. ತಂಡದ ಆಟಗಾರರು ಟ್ರೋಫಿ ಕೊಡದಿದ್ದ ಘಟನೆ ಬಗ್ಗೆ ಸಕಾರಾತ್ಮಕವಾಗಿ ತೆಗೆದುಕೊಂಡ್ರು ಅಂತ ನಾನು ಭಾವಿಸ್ತೀನಿ. ಪಂದ್ಯಾವಳಿಯಲ್ಲಿ ಅಜೇಯವಾಗಿ ಉಳಿದಿದ್ದೀವಿ ಅಂತಾನೂ ಅಂದ್ಕೊಳ್ತೀನಿ. ಟ್ರೋಫಿ ನೀಡದೇ ಇರೋದಕ್ಕೆ ಬೇಸರ ಇಲ್ಲ. ನಾವು ಗೆದ್ದಾಗ ಕ್ರೀಡಾಂಗಣದಲ್ಲಿ ಜನರ ಸಂತೋಷ, ಸಂಭ್ರಮದ ಕ್ಷಣ ನಮ್ಮ ಮುಂದಿನ ಪಂದ್ಯಕ್ಕೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳಿದ್ರು. ಹಾಗೇನೆ Salman Ali Agha ಅವರ ಜೊತೆ ಕೈ ಕುಲ್ಕೋದಕ್ಕೆ ನಿರಾಕರಿಸೋ ಮೂಲಕ ಕ್ರೀಡೆಯನ್ನ ರಾಜಕೀಯಗೊಳಿಸ್ತಾ ಇದ್ದೀರಾ ಅಂತ ಪಾಕಿಸ್ತಾನದ ಪತ್ರಕರ್ತನಿಗೆ ಹಾಸ್ಯ ರೀತಿಯಲ್ಲೇ ಉತ್ತರ ಕೊಟ್ಟ Suryakumar Yadav ಅವರು, ನೀವ್ಯಾಕೆ ಕೋಪಗೊಳ್ತಾ ಇದ್ದೀರಾ ಸರ್, ಇಷ್ಟೊಂದು ಕೋಪ ಯಾಕೆ ಅಂತ ಮರು ಪ್ರಶ್ನೆ ಮಾಡಿದ್ರು. ನಖ್ವಿ ಅವರಿಂದ ಟ್ರೋಫಿ ಸ್ವೀಕರಿಸದಂತೆ ತಂಡಕ್ಕೆ ಬಿಸಿಸಿಐ ಸೂಚಿಸಿದ್ಯಾ ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟು, ನನಗೆ ಇಮೇಲ್ ಬಗ್ಗೆ ಗೊತ್ತಿಲ್ಲ, ನಾವು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದು ಮೈದಾನದಲ್ಲಿ, ಯಾರಿಂದಲೂ ನಮಗೆ ಸೂಚನೆ ಬಂದಿಲ್ಲ, ನೀವು ಟೂರ್ನಮೆಂಟ್ ಗೆದ್ರೆ ಟ್ರೋಫಿಗೆ ಅರ್ಹರಲ್ವಾ, ನೀವೇ ಹೇಳಿ ಅಂತ ಕೇಳಿದ್ರು. ಹಾಗೆ ನೀವು ಟ್ರೋಫಿ ನೋಡಿಲ್ವಾ, ನಾನು ಟ್ರೋಫಿ ತಂದಿದ್ದೀನಿ, ನನ್ನ ತಂಡವೇ ನನಗೆ ಟ್ರೋಫಿ ಅಂತ ಪಾಕ್ ಪತ್ರಕರ್ತನ ಬಾಯಿ ಮುಚ್ಚಿಸಿದ್ರು. ಜೊತೆಗೆ Suryakumar Yadav ಅವರು Tilak Verma ಅವರ ಜೊತೆಗಿನ ಫೋಟೋವನ್ನ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಎಮೋಜಿಗಳೊಂದಿಗೆ ಟ್ರೋಫಿಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಟೈಟಲ್ನಲ್ಲಿ ಹೀಗೆ ಬರ್ಕೊಂಡಿದ್ದಾರೆ, ಪಂದ್ಯ ಮುಗಿದ ಮೇಲೆ ಚಾಂಪಿಯನ್ಗಳನ್ನ ಮಾತ್ರ ನೆನಪಿಸಿಕೊಳ್ಳಲಾಗುತ್ತೆ, ಟ್ರೋಫಿಯ ಚಿತ್ರವನ್ನಲ್ಲ ಅಂತ. ಈ ಮೂಲಕ ಟ್ರೋಫಿ ನಮ್ಮ ಕೈಗೆ ಸಿಗದೇ ಇದ್ರೂ ನಾವೇ ನಿಜವಾದ Champion ಅನ್ನೋದನ್ನ ಒತ್ತಿ ಹೇಳಿದ್ದಾರೆ. ಈ ಮೂಲಕ ಟ್ರೋಫಿಯನ್ನ ಎತ್ಕೊಂಡು ಹೋದಂತಹ Mohsin Naqvi ಯ ಕೆನ್ನೆಗೆ ಬಾರಿಸಿದ ರೀತಿಯಲ್ಲಿದೆ ಅವರ ಈ ಪೋಸ್ಟ್.
हम हर बार पाकिस्तान को ऐसे पटक के मारेंगे। हिंदुस्तान जिंदाबाद।
इंडिया का जीतना तय था। मैच अच्छा खेले, थोड़े चैलेंजेस थे, बट ओवरऑल
मुझे करण औजला भी मिल गया।
हाँ, she found Karan Aujla today, had some pics, but it was a great fun match. Thank you.
Amazing match of cricket today. बहुत मजा आया देख करके, लास्ट ओवर तक चला।
लेकिन इंडिया पाकिस्तान को बड़े दिनों बाद ऐसा मुकाबला हुआ है कि दोनों मतलब कुछ एंड तक का साथ है।
हाँ, पहले दो मैच में तो इंडिया ही आगे निकल गया था और पहली बार फाइनल में पहुंची है दोनों टीमें। बहुत बढ़िया मुकाबला हुआ एंड यस फाइनली इंडिया जीता, तो ग्रेट जॉब।
हिंदुस्तान ने पहलगांव बाईस अप्रैल, हम वो दिन भूले नहीं है, उसका बदला ले लिया। पाकिस्तान को तीन बार पटकनी दी, आज फाइनल में भी हरा दिया। ये पाकिस्तान के लिए करारा जवाब है हिंदुस्तान का। जैसे सिंदूर ऑपरेशन में हमने हराया था, आज भी पाकिस्तान को खेल के मैदान में हराया, आगे भी हराते रहेंगे। पाकिस्तान हिंदुस्तान का बच्चा बच्चा ही रहेगा, बाप बाप रहेगा।